ದ್ರೋಣಾಚಾರಿ ಮರಣ ಹೊಂದಿದಾಗ ಅವನ ಆಯುಷ್ಯ ಇನ್ನ ಎಷ್ಟು ಉಳಿದಿತ್ತಂದ್ರ 126, 126. ನಮ್ಮ ಮಂಜುನಾಥನ ವಾಲಿಕಾರ ಸಾಕಿನ ಉಣಕಲ್ಲ ಜಿಂಕೆ ಮರಿ ಗೆಳೆಯರ ಬಳಗ 101 ಕೊಟ್ಟಾರವರಿಗೆ ಶರಣ. ಅದೇ ರೀತಿ ನಮ್ಮ ಹನಸಿ ಗ್ರಾಮದಲ್ಲಿ ಅದ್ದೂರಿ ಎಂಬ ಪದಕ್ಕೆ ನಾಂದಿ ಹಾಡಿದ ಅದ್ದೂರಿ ಮಾಂತೇಶ ಅವರು ಕೂಡ 51 ಕೊಟ್ಟಾರವರಿಗೆ ಶರಣ. ನಮ್ಮ ಕಲೆ ಮೆಚ್ಚಿ ನಮ್ಮ ಅಭಿಮಾನಿ ಬಳಗ ಸಂಗಮೇಶ ಕುಕ್ಕ ಸಿಗ್ಗಾಂವ್ ತಾಲೂಕ ಅಂದಲಗಿ ಗ್ರಾಮದವರು ಶಾಲ ಹೊದಿಸಿ ಒಂದ ಫೋಟೋ ಪ್ರೇಮ ಕೊಟ್ಟ ಯಾರು ಮಾಡ್ಯಾರ 101 ಅವರಿಗೆ ಶರಣ. ಬೆಟ್ಟದ ಹೂ ಪುನೀತ ರಾಜಕುಮಾರ್ ಅವರ ಅಭಿಮಾನಿಗಳು ಹೇಮರೆಡ್ಡಿ ಹಾಗೂ ನಜೀರ್ ಹುಬ್ಬಳ್ಳಿ ಅನ್ನವರ ನಮ್ಮ ಕಲೆ ಮೆಚ್ಚಿ 201 ಕೊಟ್ಟಾರ ಅವರಿಗೆ ನಮ್ಮ ಶರಣು. ನೋಡ ಆಯರ್ ಬಾದವ ಮತ್ತೆ ನೆಕ್ಸ್ಟ್ ಕೇಳುವಂತಿ ಏನ್ ಹಾಡಿದಿ? ಕರೆ ಐತಿ ನನ್ನ ಕಣ್ಣು ಕಾಣೋಂಗಿಲ್ರಿ ದೈವ, ಕಣ್ಣು ಕಾಣೋಂಗಿಲ್ಲ, ಆದ್ರ ಹೊಡತು ಮಾತ್ರ ಹೌದ. ಎಲ್ಲಿ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತೈತಿ ಮಂತೇಶ. ಕೈಯಾಡಿಸ್ಕೊಂತ 101 ಮಾಡೇನ. ನಿನ್ನ ಕಣ್ಣು ಇದ್ದ ಎಲ್ಲಾ ಇದ್ದ ಎಲ್ಲಾ ಓಕೆ ಇದ್ದು ನಿನಗ ಮಕ್ಕಳಿಲ್ಲ. ಯಾಕ? ಎಲ್ಲ ಅವ್ರು ಬಂದ್ ಮಾಡಿ ಕೊಡ್ಬೇಕು ನಿಂಗ್ ಮಕ್ಕಳನ್ನ. ಅಂದಾಗ ಯಪ್ಪ ಅನಸ್ಕೋಬೇಕು ನೀ. ಯಾರು ಹೇಳ? ಮ್ಯಾಲದಾರಲ್ಲ ಕುಂತಾರ ಯಮ ಇಂದ್ರ ವಾಯು. ಆದ್ರ ನಿನ್ನ ಹೆಂಡತಿ ಮದುವೆಕ್ಕಿಂತ ಮೊದಲು ಏನ್ ಮಾಡಿದ್ಲ ಕೇಳಿ ಹೇಳ್ತಾನೆ. ಶಾಲೆ ಇಲ್ಲೇ ಬರ್ದಿದ್ದ ಏನಾರ ಸ್ವಲ್ಪ ಮಿಸ್ಟೇಕ್ ಆದ್ರೆ ಹೊಟ್ಟೆಯಾಗ ಹಾಕು. ಇವರವಾಗ ಹತ್ತೈತಿ ಚಿಂತಿ, ಸಣ್ಣಕ್ಕಿದ್ದಾಗ ಮಾಡ್ಯಾಳ ವಾಂತಿ, ಮದುವೆಕ್ಕಿಂತ ಮೊದಲ ಕುಂತಿ, ಸೂರ್ಯ ದೇವಣ್ಣ ಕರದೈತಿ ಸೂರ್ಯದೇವ ಬಂದ ಏನಂತಾನ? ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ ಕೊಡತೇನೆ. ಚಾಲ್ ಕೇಳ, ಇವತ್ತ ಸೃಷ್ಟಿ ಹಾಡ್ಯಾನ ನಮ್ ಗುಡ್ಡಪ್ಪ ಹಾಡ್ಯಾನ, ಬಾಳ ಮಂದಿ ಹಾಡ್ಯಾರ. ಆದ್ರ ಭಜನಾದಾಗ ನೀನು ಒಟ್ಟು ಕೈ ತಗೋಯಿದ್ರಾಗ ಚಂದ ಐತ್ ಚಾಲ. ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ ಕೊಡತೇನೆ, ನನ್ನ ಜೀವದ ರಾಣಿ ಬೇಕಾದ ಕೇಳ ಕೊಡತೇನೆ. ದೈವೇನಂತತಿ, ಹಾಡಿದ್ದನ್ನು ಹಾಡಬ್ಯಾಡ್ರಿ, ಒಂದ್ ನಾಲ್ಕರ ಹೊಸ ಹಾಡ್ರಿ ನಿಮ್ಮ ಹೆಣ್ಣ ಹೊರ್ಲಿ ಅಂತಾರ. ಹಾಡ್ರಿ. ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ ಕೊಡ್ತೇನೆ, ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ ಕೊಡ್ತೇನೆ. ಆಹಾ, ಯಾಕೆ ಪಡ್ಕೊಂಡ್ಲಕ್ಕಿ, ಯಾರಿಂದ ವರ ಪಡೆದಿದ್ಲಕ್ಕ? ದುರ್ವಾಸರಿಂದ ವರ ಪಡೆದಾಳು, ದುರ್ವಾಸರಿಂದ ವರ ಪಡೆದಾಳು. ಮಕ್ಕಳ ಕನಸ ಈಕಿ ಕಂಡಾಳು, ಸಣ್ಣ ವಯಸ್ಸಿನವಳು, ಸಣ್ಣ ವಯಸ್ಸಿನವಳು, ಸಣ್ಣ ವಯಸ್ಸಿನವಳು, ಸಣ್ಣ ವಯಸ್ಸಿನವಳು. ಯಮುನಾ ನದಿಯ ದಂಡೆಯ ಮ್ಯಾಲ ಕುಂತಿ ಓಡಿ ಬಂದಾಳು, ಸೂರ್ಯ ಮಂತ್ರ ಪಠಿಸಿ ಸೂರ್ಯ ದೇವನ್ನ ಕರೆದಾಳು, ಸೂರ್ಯನ್ನ ಕರೆದಾಳು ಕೂಸೊಂದ ಬೇಡ್ಯಾಳು, ಸೂರ್ಯನ್ನ ಕರೆದಾಳು ಕೂಸೊಂದ ಬೇಡ್ಯಾಳು. ಹಿಂಗ ಅಜ್ಜರ ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ್ಕೊಡ್ತೇನೆ, ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ್ಕೊಡ್ತೇನೆ. ಮುಂದ ಸೂರ್ಯನಿಂದ ಕೂಸ ಹರಿದಾಳು, ಸೂರ್ಯನಿಂದ ಕೂಸ ಪಡೆದಾಳು, ಕೂಸಿನ ಕಂಡು ಖುಷಿಯಾಗ್ಯಾಳು, ಕಿವ್ಯಾಗ ಹಸಿ ಹಡದಾಳು, ಕಿವ್ಯಾಗ ಹಸಿ ಹಡದಾಳು, ಏ ಕಿವ್ಯಾಗ ಹಸಿ ಹಡದಾಳು, ಕಿವ್ಯಾಗ ಹಸಿ ಹಡದಾಳು. ಕೂಸಿನ ನೋಡಿ ಕುಂತಿ ಹೆದರಿ ನಿಂತಾಳು, ಹೊಟ್ಟಿ ಕುಂಕುಮ ನೀರೊಳಗ ತೇಲಿ ಬಿಟ್ಟಾಳು, ಬಿಟ್ಟು ಕುಂತ ದೇವಿ ಇವಳು, ತೇಲಿ ಬಿಟ್ಟಾಳು ಕುಂತ ದೇವಿ ಇವಳು. ಹೋಗುದು ಬರುದು ಮಾಡಕತ್ತತಿ. ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ್ಕೊಡ್ತೇನೆ, ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ್ಕೊಡ್ತೇನೆ. ಆ ಕೂಸು ಯಾರ ಕೈಯಾಗ ಸಿಕ್ತ? ಅಧಿರಥನ ಹೆಂಡತಿ ರಾಧೆ, ಅದೇ ಹೆದನ ಹೆಂಡತಿ ರಾಧೆ, ಕೂಸಿನ ಕಂಡು ಖುಷಿಯಾಗಾಳು. ಸೂತ ಜಾತಿಯವಳೋ ಇವಳು, ಸೂತ ಜಾತಿಯವಳೋ, ಸೂತ ಜಾತಿಯವಳೋ ಇವಳು, ಸೂತ ಜಾತಿಯವಳೋ. ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕ ಕನಕುರ ಊರ ನೀ ಕೇಳು, ನಮ್ಮ ದೈತಿ ಕೇಳು ತಮ್ಮ, ಸಣ್ಣ ಹುಡುಗರ ಮ್ಯಾಳೋ, ಸಣ್ಣ ಹುಡುಗರ ಮ್ಯಾಳೋ, ರಾಮಲಿಂಗನ ನೆರಳು. ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ್ಕೊಡ್ತೇನೆ, ನನ್ನ ಜೀವದ ರಾಣಿ ಏನ ಬೇಕಾದ ಕೇಳ್ಕೊಡ್ತೇನೆ. ಆಹಾ, ಸವಾಲ್ ಬರ್ಕೊಳ್ರಿ ಹಿರಿಯರ ಸವಾಲ್.